ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಏನು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದ್ರೆ, ಕಳೆದ ತಿಂಗಳು 18ನೇ ತಾರೀಕಿನಂದು ಅಮಿತ್ ಶಾ, ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಬಹಳ ಹೀನಾಯವಾಗಿ ಮಾತಾಡೋದ್ರಿಂದ ಅವರ ರಾಜೀನಾಮೆಗೆ ಒತ್ತಾಯಿಸಿ ಇವತ್ತು ನಾವು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಆ ಒಂದು ವಿಚಾರದಲ್ಲಿ ನಾವು ಈಗಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ, ಪ್ರಾರಂಭ ಆಗಿದೆ. ಇನ್ನು ಮುಂದೆ ಬಿಜೆಪಿ ಸರ್ಕಾರ ಮತ್ತು ಅಮಿತ್ ಶಾ ಅವ್ರನ್ನ ಈ ದೇಶದಿಂದ ಹೊರ ಕಳಿಸೋವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಮನುವಾದಿಗಳು ಏನ್ ಮನುವಾದಿಗಳಿದ್ದಾರೆ, ಇವತ್ತಲ್ಲ ಸಾವಿರಾರು ವರ್ಷಗಳಿಂದ ಈ ದಲಿತ ಅಲ್ಪಸಂಖ್ಯಾತರ ಮತ್ತು ಹಿಂದುಳಿದವರನ್ನ ತುಳಿತಕ್ಕೊಳಪಡಿಸ್ಕೊಂಡೇ ಬರ್ತಾ ಇದ್ದಾರೆ. ಆದ್ರೆ ಇದು ಅವರು ಎಂದಿಗೂ ನಿಲ್ಲೋದಿಲ್ಲ. ನಾವು ಏನು ದಲಿತರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಅಂಬೇಡ್ಕರ್ ಅವರು ನೀಡಿರುವಂತ ಪೆನ್ನಿನ ಮುಖಾಂತರ ಹೋರಾಟ ಮಾಡ್ತಾ ಇದೀವಿ, ಶಾಂತಿ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದೀವಿ ನಾವು. ಅದೇ ನಾವು ಕ್ರಾಂತಿಕಾರಿಗಳಾಗಿ ಹೊರಟ್ರೆ 1818ನೇ ಇಸ್ವಿನ ಅವ್ರನ್ನ ಮತ್ತೊಮ್ಮೆ ಮರುಕಳಿಸ್ತದೆ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ. ಆದ್ರಿಂದ ಒಬ್ರು ಅಮಿತ್ ಶಾ ಅವರು ಈ ದಿನ ಅಂಬೇಡ್ಕರ್ ಅವರಿಗೆ ಕ್ಷಮಾಪಣೆ ಸಲ್ಲಿಸಬೇಕು ಹಾಗೂ ತಮ್ಮ ಸ್ಥಾನಕ್ಕೆ ಸ್ವಇಚ್ಛೆಯಿಂದ ರಾಜೀನಾಮೆ ಕೊಡಬೇಕಂತೇಳಿ ಈ ದಿನ ನಾವು ಒತ್ತಾಯಪೂರ್ವಕ ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ನಿರಂತರವಾಗಿ ಹೋರಾಟಗಳು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮುಂಬರುವ ದಿನಗಳಲ್ಲಿ ಬೃಹತ್ ಹೋರಾಟ, ಇಡೀ ದೇಶಾದ್ಯಂತ ಪ್ರತಿದಿನ ಹೋರಾಟ ಮಾಡ್ತೀವಿ. RSS ಅವರ ಬಾಲಂಗೋತಿಗಳಾದಂತಹ ಬಿಜೆಪಿ, RSS ಮತ್ತೆ ವಿಶ್ವ ಹಿಂದೂ ಪರಿಷತ್ನ ಈ ದೇಶದಿಂದ ಹಿಮ್ಮೆಟ್ಟಿಸೋದಕ್ಕೆ ನಾವು ಸದಾ ಸಿದ್ಧರಾಗಿರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಆ ವಿಚಾರಕ್ಕೆ ಬಂದಾಗ ಬಿಜೆಪಿ ಅವರ ಮೇಲೆ ಯಾವುದಾದ್ರೂ ಒಂದು ಆಪಾದನೆ ಬಂದಂತ ಸಂದರ್ಭದಲ್ಲಿ ದಲಿತ ಸಮುದಾಯಗಳು ಮತ್ತು ಶೋಷಿತ ವರ್ಗಗಳು ಹೋರಾಟಕ್ಕಿಳಿದಂತ ಸಂದರ್ಭದಲ್ಲಿ ಅದನ್ನು ದಿಕ್ಸಪ್ಪ ವಿಚಾರದಲ್ಲಿ ಇವರು ದಲಿತರ ಬಗ್ಗೆ ಯಾವುದೇ ಒಂದು ವಿಚಾರ ತೆಗೆದು ಸಮಾಜನ ಬೇರೆ ಕಡೆಗೆ ಸೆಳೆಯುವಂತ ಪ್ರಯತ್ನದಿಂದ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಹೇಳ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರಾಜ್ಯದ ಹಾಗೂ ಪ್ರಿಯಾಂಕ್ ಖರ್ಗೆ ಯುವ ನಾಯಕರಾದಂತ ಇವರು ಈ ರಾಜ್ಯದ ದಲಿತರ ಏಕೈಕ ನಾಯಕರು ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸಮುದಾಯದ ಬಾಂಧವರಿಗೆ ಏನ್ ಹೇಳ್ತೀರಿ?
ಎಲ್ಲರಿಗೂ ಸಹ ಅವರ ಧನ್ಯವಾದಗಳನ್ನು ತಿಳಿಸ್ತಾ ಇದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಹೋರಾಟಗಳನ್ನ ಯಶಸ್ವಿಯಾಗಿ ಮುನ್ನಡೆಸಿ ಈ ದೇಶದಲ್ಲಿರುವಂತಹ ಕೋಮುವಾದಿ ಪಕ್ಷವನ್ನ ಈ ದೇಶದಿಂದ ಹೊರಹೋಡಿಸಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಶಿವಣ್ಣ ಅಂತೇಳಿ ಕೋಲಾರ ಜಿಲ್ಲಾ ಪ್ರಧಾನ ಸಂಚಾಲಕರು ಮಾವಳ್ಳಿ ಶಂಕರ್ ಬಣ.
DJ.